ನಮಸ್ಕಾರ ಎಲ್ಲರಿಗೂ, ಹೆಂಗಿದ್ದೀರಾ? ಮತ್ತು ಯಾರ ಹಿಂಗೆ ಅಂದರು, ಅಲ್ಲ ನೀನು ಎಲ್ಲ ಅಡುಗೆಗೂ ಬೆಳ್ಳುಳ್ಳಿ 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 ಅಂತೇಳಿ ಅವ್ನು ಹಾಕ್ಯಂಡು ಮಿಂಚುಳ್ಳಿ ಆಡ್ದಂಗೆ ಆಡ್ತೀಯಲ್ಲ, ದಿನಕ್ಕೆ ನೀನು ಯಾರ ಯಾವ್ದಕ್ಕಾರ ಒಂದು ಎರಡು ಬೆಳ್ಳುಳ್ಳಿ ಜಳಿ ಬಿಟ್ಟಿಲ್ಲ ಅಂತಂದ್ರೆ ನೀನೇನು ಯಾವ್ದಾರು ಅಳ್ದ ಪಳ್ದಾಗ ಹೋಗೋದು ಗುಂಡಿ ಗುಂಡಿ ದೊಡ್ಡ ಮಣ್ಣಳ್ಕೆ ಮಕ್ಕಂಬಿಡ್ತೀನಪ್ಪ, ಇಲ್ಲಾಂದ್ರೆ ತೀರಾ ನೀನೇನು ಮಣಿಪಾಲ್ ಹಾಕ್ಕೊಂಡಾದ್ರೂ ಉಳಿಯಲ್ಲ ಅಂದ್ಬಿಡ್ತಾರೇನ, ಹಂಗಾಗ್ಬಿಡ್ತೇನೆ. ಬೆಳ್ಳುಳ್ಳಿ ಹಾಕ್ದಂಗೆ ಯಾವ ಅಡುಗೆನೂ ಬರಲ್ಲ ನಿಂಗೆ ಅಂತಂದರು. ತೆಗಿನ ತಮ್ಮ ತನ್ಸ್ಕೊಂಡ್ಮೇಲೆ ಯಾಕೆ ಸುಮ್ಮನೆ ಇರಬೇಕು, ನಾಳೆ ಸಮಾಜದಲ್ಲಿ ಹೆಡ್ ಎತ್ಕೊತೀರ ಕಷ್ಟ ಆಗುತ್ತೆ, 4 ಪೀಪಲ್ 4 ಟೈಪ್ ಮಾತಾಡ್ತಾರೆ ಅಂತೇಳಿ ಬೆಳ್ಳುಳ್ಳಿ ಹಾಕ್ದಂಗೆ ಚಟ್ನಿ ಪುಡಿ ಮಾಡೋಣ ಅಂತೇಳಿ ತೋರ್ಸೋಕ್ಕೆ ಅಂತ ಬಂದಿದ್ದೀನಿ. ರುಚಿ ಅಂತ ಹೆಂಗಿರುತ್ತೆ ಅಂದರೆ ಬಿಸಿ ಅನ್ನದ ಜೊತೆಗಂತೂ ಬರೇ ಚಟ್ನಿ ಪುಡಿ ತಿನ್ನೋಣ ಅನ್ನಂಗಾಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಇದು ಮಾಡೋದಂತೂ ಭಾಳ ಅಂದರೆ ಭಾಳ ಸುಲಭ, ಅಂದರೆ ಭಾರಿ ಸುಲಭ. ಬರೀ ಇದನ್ನು ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತೀನಂತೆ. ಇವಾಗ ನಾನು ಏನು ಮಾಡ್ತಿದ್ದೀನಿ ಅಂತಂದರೆ, ಸ್ಟವ್ ಹಚ್ಚಿ ಒಂದು ಬಾಣಲೆ ಇಟ್ಟಿದ್ದೀನಿ. ಬಾಣಲೆ ಇಟ್ಮೇಲೆ ಇಲ್ಲಿ 1 ಚಮಚ ಉದ್ದಿನ ಬೇಳೆ ತಗೊಂಡಿದ್ದೀನಿ. ನಿಮ್ಮ ಉದ್ದಿನ ಕಾಳಿದ್ರೂ ಉದ್ದಿನ ಕಾಳು ತೊಗೋಬೋದು. 1 ಚಮಚ ಉದ್ದಿನ ಬೇಳೆ, 1 ಚಮಚ ಧನಿಯಾ ಕಾಳು, ಕೊತ್ತಂಬರಿ ಕಾಳು ಅಂತೀವಲ್ಲ ಅವು ಸಮ ಸಮ. 1 ಚಮಚ ಉದ್ದಿನ ಬೇಳೆ, 1 ಚಮಚ ಧನಿಯಾ ಕಾಳು ಅಥವಾ ಕೊತ್ತಂಬರಿ ಕಾಳು. ಇವನ್ನ ಸಣ್ಣೂರಿನಲ್ಲೇ ಚೆನ್ನಾಗಿ ಕೆಂಪತ್ತವರೆಗೂ ಹುರಿಬೇಕು. ಯಾವುವು ಉದ್ದಿನ ಬೇಳೆ ಕೆಂಪತ್ತಬೇಕು. ಆಮೇಲೆ ಇಲ್ಲಿ ಎರಡು ಕಡ್ಡಿಗಾಯಿ ತೊಗೊಂಡಿದ್ದೀನಿ, ಖಾರಕ್ಕೆ 2 ಕಡ್ಡಿಗಾಯಿ, ಇನ್ನೆರಡು ಬ್ಯಾಡಗಿ ಮೆಣಸಿನ್ಕಾಯಿ ಆಯಿತಾ. ಅವೆರಡು ಇವೆರಡು ತಗೊಂಡಿದ್ದೀನಿ, ಚೆನ್ನಾಗಿರುತ್ತೆ ಅಂತೇಳಿ. ಇವನ್ನ ಚೆನ್ನಾಗಿ ಹುರಿಬೇಕು. ನೋಡಿರಿ ಚೆನ್ನಾಗಿ ಕೆಂಪತ್ತಿದ್ದಾವೆ. ಹಿಂಗೆ ಈ ಒಂದು ಇದಕ್ಕೆ ಬರೋ ತನಕ ಚೆನ್ನಾಗಿ ಸಣ್ಣೂರಿನಲ್ಲೇ ಹುರಿಬೇಕು. ಆಮೇಲೆ ಒಂದು ತಟ್ಟಿಗೆ ತಗೊಂಡು ಒಂದು ತಟ್ಟಿಗೆ ಇಡ್ರಿ ಆ ಕಡೆಗೆ. ಆಮೇಲೆ ಇಲ್ಲಿ ಎಳ್ಳು 3 ಚಮಚ, ಅದೇ ಚಮಚದಲ್ಲಿ 3 ಚಮಚ ಎಳ್ಳು, ಬಿಳಿ ಎಳ್ಳು ತಗೊಂಡಿದ್ದೀನಿ. ನೋಡಿರಿ, 1 2 3 ಚಮಚ ಹಾಕಿದೆ, ಎಣಿಸ್ಕೊಳ್ರಿ. ಇವನು ಅಷ್ಟೇ, ಇವೇನು ತಡ ಆಗಲ್ಲ, ಯಾಕಂತಂದರೆ ಬಾಣಲಿ ಕಾದಿರುತ್ತಲ್ಲ, ಆಗ ಈಗ ಒಂದು 20 ಸೆಕೆಂಡಿಗೆ ಚಿಟಪಟ ಅಂದ್ಬಿಡ್ತವೆ. ಇವನು ಅಷ್ಟೇ ಚಿಟಪಟ ಅನ್ನೋ ತನಕ ಹುರಿದ್ಬಿಟ್ಟು ಮತ್ತೆ ಅದೇ ತಟ್ಟಿಗೆ ಹಾಕಿ ಆ ಕಡೆಗೆ ಇಡ್ರಿ, ಗೊತ್ತಾಯ್ತಾ. ಆಮೇಲೆ ಇಲ್ಲಿ ಕೊಬ್ಬರಿ ತುರಿ, ಇದು ನಿಮ್ಮ ಚಮಚ ಲೆಕ್ಕದಾಗ ಹೇಳ್ಬೇಕಂದ್ರೆ ಒಂದು 4-5 ಚಮಚ ಕೊಬ್ಬರಿ ತುರಿ. 4-5 ಚಮಚ ಕೊಬ್ಬರಿ ತುರಿನ ಅದೇ ಬಾಣಲಿಗೆ ಹಾಕಿ ಇದೊಂದು 5 ಸೆಕೆಂಡು ಹುರಿದ್ರೆ ಸಾಕು. ಇದೇನು ಭಾಳ ಹೊತ್ತು ಹಿಡಿಯಲ್ಲ, ಯಾಕಂತಂದರೆ ಗಾಢ ಅಂದರೆ ಗಾಢ ಹುರಿದು ಬಿಡುತ್ತೆ. ಆಮೇಲೆ ಸ್ಟವ್ ಆಫ್ ಮಾಡಿ ಅದೇ ತಟ್ಟಿಗೆ ಇದನ್ನು ಕೊಬ್ಬರಿ ತುರಿನೂ ಹಾಕ್ರಿ. ಇವಾಗ ಒಂದು ಮಿಕ್ಸಿ ಜಾರ್ ತಗೊಳ್ರಿ. ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ ಒಂಚೂರು ತಣ್ಣಗಾಗಬೇಕು. ಇದೆಲ್ಲ ಅದನ್ನು ಮಿಕ್ಸಿ ಜಾರಿಗೆ ಹಾಕಿ ಇವಾಗ ಇದಕ್ಕೆ ಏನೇನು ಹಾಕಬೇಕು ಅಂತ ಹೇಳಿ ಹೇಳ್ತೀನಿ, ಒಂಚೂರು ಈ ಕಡೆಗೆ ಗಮನ ಕೊಟ್ಟು ಕೇಳ್ರಿ. ಇವಾಗ ಇದಕ್ಕೇ 3 ಚಮಚ ಹುರ್ಗಡ್ಲೆ ನೋಡಿರಿ, ಪುಟಾಣಿ ಅಂತಾರೆ ನೋಡಿರಿ ಕೆಲವು ಕಡೆ, ಅದು 3 ಚಮಚ ಹುರ್ಗಡ್ಲೆ ಹಾಕ್ತಾಯಿದ್ದೀನಿ. 1 2 3, 3 ಚಮಚ ಹುರ್ಗಡ್ಲೆ. ಆಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಆಯಿತಾ, ಒಂಚೂರು ನೋಡಿ ಹಾಕ್ಕೊಳ್ರಿ. ಕಡಿಮೆ ಆಯ್ತು ಅಂದರೆ ಇನ್ನೊಂಚೂರು ಉದುರಿಸ್ಕೊಂಡು ಇನ್ನೊಂದ್ಸತಿ ಗರ್ರ ಅನ್ಸಿರ ಆಗುತ್ತೆ. ಉಪ್ಪು ಹಾಕಿದೆ. ಇವಾಗ ಉಪ್ಪು ಹಾಕ್ತಿದ್ದ ಅಂಕಲೇ ಒಂಚೂರು ಇಂಗು, ಹಿಂಗನ್ನು ಕೂಡ ಹಾಕಬೇಕು, ಗೊತ್ತಾಯ್ತಾ? ಒಂಚೂರು ಹಿಂಗೆ, ಆಮೇಲೆ ಒಂಚೂರೇ ಚೂರು ಇಷ್ಟೇ ಇಷ್ಟು ಪಿಳಿಕೆ ಅಷ್ಟು ಹುಣಸೆಹಣ್ಣು, ಇಷ್ಟೇ ಇಷ್ಟು ಇಷ್ಟು ಹಾಕಿದ್ದಾದಮೇಲೆ ಇದನ್ನ ಪುಡಿ ಮಾಡ್ಕೋಬೇಕು. ಪುಡಿ ಅಂತಂದರೆ ಒಂದು 95 ಭಾಗ ಪುಡಿ ಆಗೋ ಥರ, ಒಂಚೂರು ದೊರ್ಗ ಬರ್ಗ ಅಂತೀವಿ, ಸಣ್ಣ ಚಿರೋಟಿ ರವೆ ಅಂತೀವಲ್ಲ, ಆ ಒಂದು ಇದಕ್ಕೆ ಬರೋ ಥರ ಪುಡಿ ಮಾಡ್ಕೋಬೇಕು. ಮಾಡ್ಕೊಂಡ್ರಿ ಅಂತಂದರೆ ಎಷ್ಟು ರುಚಿಯಾಗಿರುತ್ತೆ ಅಂದರೆ ನೀವು ಬರೀ ಪುಡಿನೇ ತಿನ್ನಬೇಕು ಅಂತ ಅನ್ಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಮಾಡ್ಕೊಂಡು ತಿನ್ನಿರಿ. ಹೋಗತ್ತ ನಮ್ಮ ಮನೆಗೆ ಹಿಂಗೂ ಇಲ್ಲ ಹಂಗೂ ಇಲ್ಲ ಅಂದರೆ ನೀವು ಬೇಕಾದ್ರೆ ತೀರಾ ಎರಡು ಬೆಳ್ಳುಳ್ಳಿ ಹಸರನ್ನ ಎಳೆಬಿಟ್ಟು ಪುಡಿ ಮಾಡ್ಕೋಬೋದತ್ತ, ಹಂಗೂ ನಡೆಯುತ್ತೆ. ಈಗ ಕೆಲವು ಕಡೆ ನಮ್ಮ ಕಡೆಲ್ಲ ಅಷ್ಟು ಹಿಂಗು ಬಳಸಲ್ಲ ಜಾಸ್ತಿ, ಹಾಗಾಗಿ ಹಿಂಗಿಲ್ಲ ಅಂತಂದರೆ ನೀವು ಹಂಗೆ ಎರಡು ಬೆಳ್ಳುಳ್ಳಿ ಹಾಕ್ಯಂಡ್ರೆ ಅಷ್ಟೇ ಸರಿ ಹೋಗುತ್ತೆ. ಚೆನ್ನಾಗಿರುತ್ತಪ್ಪ ಇದು, ನೀವು ಒಂದ್ಸತಿ ಮಾಡ್ಕೊಂಡು ತಿನ್ನಿರಿ. ಈಗ ನೋಡ್ರಿ, ಅನುವು ಆಪತ್ತು ಎಲ್ಲ ಹೊರಗಡೆ ಹೋಗಿರ್ತೀವಿ, ಮನೆಗೆ ಬಂದು ಅಡುಗೆ ಮಾಡೋಕ್ಕಾಗಲ್ಲ. ಒಂದು ಸರಿ ಅಷ್ಟು ಅಕ್ಕಿ ಹಿಟ್ಟು ಅನ್ನ ಮಾಡ್ಕೊಂಡು ಈ ಚಟ್ನಿ ಪುಡಿ ಹಾಕ್ಕೊಂಡು ಒಂಚೂರು ಮ್ಯಾಲೆ ತುಪ್ಪ ಹಾಕ್ಕೊಂಡು ಕಲಸ್ಕೊಂಡು ತಿಂತಿದ್ರೆ ಹಾಗೆ ತಲೆ ಗಿಮ್ ಅನ್ಬೇಕು, ಅಷ್ಟು ಚೆನ್ನಾಗಿರುತ್ತೆ. ಸ್ವರ್ಗಕ್ಕೆ ಮೂರು ಗೆಣಲ್ಲ 3 ಇಂಚು ಅಂತ ಅನಿಸುತ್ತೆ. ಸರಿ ಆಯಿತು, ಇದು ನಿಮ್ಗೆ ಇಷ್ಟ ಆಯಿತು ಅಂದರೆ ಮಾಡ್ಕೊಂಡು ತಿಂದು ನನಗೆ ಇಲ್ಲಿ ಬಂದು ಕಮೆಂಟ್ ಬಾಕ್ಸ್ನಲ್ಲಿ ಮಾತಾಡಿಸ್ರಿ. ಸರಿ ಆಯ್ತು, ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಟಾಟಾ, ಬಾಯ್ ಬಾಯ್.